ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಜನಸಾಮಾನ್ಯರಿಗೆ, ಎಲ್ಲ ಆಸ್ತಿ ಮಾಲೀಕರಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. ಅದು ಏನು ಅಂದ್ರೆ, ಬಿ ಬಿ ಎಂ ಪಿಯ ಈ ಖಾತೆಯನ್ನು ಪಡ್ಕೋಬಹುದಾಗಿರ್ತದ. ನೀವು ಸಾಮಾನ್ಯವಾಗಿ ಜನಸೇವಕರಿಂದನೂ ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೋಬಹುದಾಗಿರ್ತದ. ಹಾಗಾದ್ರೆ ಆ ಒಂದು ಜನಸೇವಕರ ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಕೊಡ್ತೀನಿ ನೋಡ್ರಿ, zero eight zero four nine two zero three triple eight. ಈ ಒಂದು ಸಂಖ್ಯೆಯನ್ನ ಸಂಪರ್ಕಿಸುವುದರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ಹಾಗೇನೆ ಅದರ ಒಂದು website ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಹಾಗೇನೆ ಆ ಒಂದು website ಗೆ ಭೇಟಿ ನೀಡೋದ್ರ ಮುಖಾಂತರ ಆ ಒಂದು ಮಾಲೀಕರ ಆಧಾರ್ ಕಾರ್ಡ್ ಜೊತೆಗೆ ಆಸ್ತಿ ತೆರಿಗೆಯ ಸಿ ಎ ಎಸ್ ನ ಅದರ ಒಂದು ಅರ್ಜಿ ಸಂಖ್ಯೆಯನ್ನು ಕೂಡ ಬೇಕಾಗ್ತದ. ಹಾಗೇನೆ ಅದರ ಒಂದು ಸ್ವತ್ತಿನ ಕ್ರಯ ಹಾಗೂ ಅದರ ಒಂದು ನೋಂದಾಯಿತ ಪತ್ರದ ಸಂಖ್ಯೆ ಆಗಿರಬಹುದು. ಆ ನಂತರ ಕಾವೇರಿ ಟು ತಂತ್ರಾಂಶದಿಂದ ವಿದ್ಯುನ್ಮಾನವಾಗಿ ಪಡ್ಕೋಬಹುದಾಗಿರ್ತದ. ಆ ನಂತರ ಬೆಸ್ಕಾಂನ ಖಾತೆ ಸಂಖ್ಯೆ. ಇದರಲ್ಲಿ ಯಾವುದೇ ರೀತಿಯಾಗಿ ಖಾಲಿ ನಿವೇಶನಗಳಿಗೆ ಅಗತ್ಯ ಇರುವುದಿಲ್ಲ. ಎಲ್ಲರಿಗೂ ನೆನಪಿರ್ಲಿ, ಅವರಾಗಿಯೇ ನಿಮ್ಮ ಒಂದು ಮನೆ ಬಾಗಿಲಿಗೆ ಬಂದು ಈ ಒಂದು ಖಾತೆಗೆ ಅರ್ಜಿಯನ್ನ ಸಲ್ಲಿಸ್ತಾರ. ನೀವು ಈ ಒಂದು ಈ ಖಾತೆಯನ್ನ ಕನಿಷ್ಠವಾಗಿ ಎರಡರಿಂದ ಎರಡರಿಂದ ಮೂರು ದಿನಗಳ ಒಳಗಾಗಿ ಪಡ್ಕೋಬಹುದಾಗಿರ್ತದ. ನೀವು ಯಾವುದೇ ರೀತಿಯಾಗಿ ಬಿ ಬಿ ಎಂ ಪಿ ಕಚೇರಿಗಳಿಗೆ ಹೋಗಿ ಅಲೆದಾಡುವಂಥದ್ದು ಅವಶ್ಯಕತೆ ಇರುವುದಿಲ್ಲ. ಆದರೆ ಇದರ ಒಂದು ಪಾವತಿಯ ಮೊತ್ತ ಎಷ್ಟು ಇರುತ್ತೆ ಅಂತ ನೋಡುವುದಾದರೆ, ನಲವತ್ತೈದು ರೂಪಾಯಿ ಪಾವತಿಯ ಮೊತ್ತ ಆಗಿರುವಂಥದ್ದು. ಹಾಗೇನೆ ಅವರು ಆ ಒಂದು ಪುಟವನ್ನ ತೆರೆದು ಪ್ರತಿಯೊಂದು ಪುಟವನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಅನ್ನ ಮಾಡ್ತಾರೆ. ಅದರ ಸಲುವಾಗಿ ಅದರ ಒಂದು ಶುಲ್ಕ ಐದು ರೂಪಾಯಿ ಆಗಿರ್ತದ. ನಿಮ್ಮ ಮನೆ ಬಾಗಿಲಿನ ಜನಸೇವಕರಿಗೆ ನಲವತ್ತೈದು ರೂಪಾಯಿ ಆಗಿರುವಂಥದ್ದು. ಸೊ ಈ ಒಂದು ಈ ಖಾತೆ ಯಾವುದ್ರ ಸಲುವಾಗಿ ಬೇಕು ಅಂತ ನಿಮ್ಗೆ ತಿಳಿದಿರಬಹುದು. ಸೊ ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ನೀವು ಯಾವುದೇ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯವನ್ನು ಪಡೆಯಲಿಕ್ಕೆ ನಿಮ್ಮ ಒಂದು ಡಿಜಿಟಲ್ ದಾಖಲೆಯನ್ನ ಕೇಳಿ ಕೇಳ್ತಾರ, ಹೌದೋ ಇಲ್ಲೋ? ಇಂದಿನ ದಿನಮಾನಗಳಲ್ಲಿ ನೀವು ಯಾವುದೇ ರೀತಿಯಾಗಿ ಕೈ ಚೀಟಿ ಬರಹ ಬರೆದುಕೊಂಡು ಹೋದರೆ ಅದು ಯಾವುದೇ ರೀತಿಯಾಗಿ ಸರಿ ಆಗುದಿಲ್ಲ. ಅಂತ ದಾಖಲೆ ಯಾವುದೇ ರೀತಿಯಾಗಿ ನೀವು ಬ್ಯಾಂಕುಗಳಲ್ಲಿ ಕೊಟ್ರಿ ಅಂದ್ರ ಅವರು ಬೀಸಾಕಿ ಬಿಡ್ತಾರ ನಿಮ್ಮ ಮುಂದೆ, ಹೌದೋ ಇಲ್ಲೋ? ಅದಕ್ಕೆ ಅವ್ರಿಗೆ ಒಂದು ಡಿಜಿಟಲ್ ಆಧಾರವಾಗಿ ಯಾವುದೇ ರೀತಿಯಾಗಿ ಒಂದು ಡಿಜಿಟಲ್ ಮಾದರಿ ಸಿಕ್ತು ಅಂದ್ರೆ ಅವ್- ಅವರು ಅದಕ್ಕೆ ಸಂಬಂಧಪಟ್ಟಂತ ಒಂದು ಸರಿಯಾದ ರೀತಿಯಲ್ಲಿ ಒಂದು ಮಾರ್ಗದರ್ಶನವನ್ನ ಕೂಡ ಒದಗಿಸ್ತಾರ. ನನ್ನ ಮಾಹಿತಿ ನಿಮಗೆ ಏನಾದರೂ ಸರಿಯಾಗಿ ಅನಿಸಿತ್ತಂದ್ರೆ ನನಗೊಂದು ಬೆಂಬಲವನ್ನ ಕೊಡ್ರಿ. ಎಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸುವುದರ ಮುಖಾಂತರ ನನ್ನ ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.